ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನುಗ್ಗೆ ಸೊಪ್ಪಿಂದ ಒಂದು ಆರೋಗ್ಯಪೂರ್ಣವಾದ ಪಲ್ಯ, ತುಂಬ ಟೇಸ್ಟಿ ಹೌದು. ಇದೇ ಥರ ಸೇಮ್ ಈಗ ನಾನು ಹೇಳಿದ ಮೆಥಡಲ್ಲೇ ಮಾಡಿದರೆ ತುಂಬ ಟೇಸ್ಟ್ ಆದಂಥ ಒಂದು ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ನಿಮಗೆ ಅನ್ನಕ್ಕಿರಲಿ, ದೋಸೆ, ಚಪಾತಿ ಯಾವುದಕ್ಕೂ ಕೂಡ ಇದನ್ನು ಹಂಚ್ಕೊಳ್ಳಿಕ್ಕೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಟೇಸ್ಟು ಆಗುತ್ತೆ. ಮತ್ತು ನಮ್ಮ ರೆಸಿಪಿಗಳನ್ನು ನೀನು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ಈ ನುಗ್ಗೆ ಸೊಪ್ಪು ಇದೆ ನೋಡಿ, ಬಿಡಿಸೋದು ಸ್ವಲ್ಪ ಕಷ್ಟ. ಆದರೆ ನೀವು ಬೆಳಿಗ್ಗೆ ತಂದು ಇಟ್ಕೊಂಡ್ರೆ ಸಾಯಂಕಾಲದಷ್ಟೊತ್ತಿಗೆ ಪೂರ್ತಿ ನೋಡಿ ಈ ಥರ ಬಿಟ್ಟುಬಿಡುತ್ತೆ ಸೊಪ್ಪು. ಸೊಪ್ಪೆಲ್ಲ ಕೆಳಗುದುರಿರುತ್ತೆ, ದಂಟು ಮಾತ್ರ ಇರುತ್ತೆ, ದಂಟು ಮಾತ್ರ ಇರುತ್ತೆ. ಇದ್ದರೂ ಕೂಡ ಕೈಲಿ ಹಿಂಗೆ ಎಳೆದ್ರೆ ಅಷ್ಟು ಅಷ್ಟು ಉಳಿದಿದ್ದು ಕೈಲೇ ಬಂದುಬಿಡುತ್ತೆ, ಕಷ್ಟ ಆಗೋದಿಲ್ಲ, ಸುಲಭದಲ್ಲಿ ತೆಗಿಬೋದು. ಈ ಥರ ತೆಗಿಬೋದು ನೋಡಿ. ಮತ್ತು ಆರೋಗ್ಯಕ್ಕೆ ಅಂತೂ ಕ್ಯಾನ್ಸರ್ ಇರಲಿ, BP ಇರಲಿ, ಶುಗರ್ ಇರಲಿ, ಯಾವುದಕ್ಕೂ ಕೂಡ ತುಂಬ ಒಳ್ಳೆ ಒಳ್ಳೆ ಒಂದು ಆರೋಗ್ಯಪೂರ್ಣವಾದಂಥ ಒಂದು ಪಲ್ಯ ಮಾಡುವ ಇವತ್ತು. ನೋಡಿ, ಆರಾಮಲ್ಲಿ ಬಂದಿದೆ. ಉಳಿದಿದ್ದ ಆ ದಂಟುಗಳಿರುತ್ತೆ ನೋಡಿ, ನಾವು ಅದನ್ನು ಬಿಡಿಸಿ ತಗೊಂಡ್ರೆ ಆಯಿತು. ಆ ಸಣ್ಣ ಸಣ್ಣ ದಂಟುಗಳು ಕೂಡ ಬಿಟ್ಟಿರುತ್ತೆ, ಸೊಪ್ಪೆಲ್ಲ ಬಿಟ್ಟು ಹೋಗಿರುತ್ತೆ, ದಂಟಿರುತ್ತೆ, ಅದಂತ ಈ ಥರ ತಗೊಂಡ್ರೆ ಆಯ್ತು ಅಷ್ಟೇ. ಸುಲಭದಲ್ಲಿ ತಗೊಳ್ಬೋದು ಇದು. ನೀವು ಸಾಯಂಕಾಲ ಮಾಡ್ತೀರಾದರೆ ಬೆಳಿಗ್ಗೆ ತಗೊಂಬಂದು ಇಟ್ಕೊಂಡ್ರೆ ಸಾಯಂಕಾಲ ಹೊತ್ತಿಗೆ ಎಲ್ಲ ಸೊಪ್ಪು ಮಾತ್ರ ಬಿದ್ದಿರುತ್ತೆ, ಈ ಥರ ಸೊಪ್ಪು ಬಿದ್ದಿರುತ್ತೆ, ದಂಟೆಲ್ಲ ಹೋಗಿ. ಇಲ್ಲ ಬೆಳಿಗ್ಗೆ ಮಾಡ್ತೀರಾದರೆ ರಾತ್ರಿ ತೆಗೆದಿಟ್ಕೊಂಡ್ರೆ, ಇದು ಮನೆಯದೇ ನಮ್ಮದೇ ಫ್ರೆಶ್ ಸೊಪ್ಪು, ನಿನ್ನೆ ಸಾಯಂಕಾಲ ತಂದಿಟ್ಟಿದ್ದೆ ನಾನು, ಪೂರ್ತಿ ಕ್ಲೀನಾಗಿದೆ ನೋಡಿ, ಸೊಪ್ಪು ಮಾತ್ರ ಇದೆ. ದಂಟಲ್ಲಿ ಇದ್ದದನ್ನು ತೆಗೆಯೋದೇನು ಕಷ್ಟ ಇಲ್ಲ, ಇದು ಆರಾಮಲ್ಲಿ ತೆಗಿಬೋದು. ಈಗ ಇದನ್ನು ವಾಶ್ ಮಾಡೋದು ನೋಡಿ. ವಾಶ್ ಮಾಡೋದು ಅಷ್ಟೇ, ತುಂಬ ನೀರಲ್ಲಿ ಇದನ್ನು ಹಾಕಿಡಬಾರ್ದು, ಒಂಥರ ಸ್ಮೆಲ್ ಬಿಡುತ್ತೆ, ಚೊಗುರು ಬಿಡುತ್ತೆ ಅಂತಾರೆ ನೋಡಿ, ಆ ಥರ ಒಂಥರ ಸ್ಮೆಲ್ ಆಗುತ್ತೆ. ಇದನ್ನು ಈ ಥರ ಒಂದು ಜರಡಿಲಿ ಹಾಕ್ಕೊಂಡು ಕ್ಲೀನ್ ಮಾಡಿ ವಾಶ್ ಮಾಡಬೇಕು. ಈ ಥರ ಒಂದು ಜರಡಿಲಿ ಹಾಕ್ಕೊಂಡು ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೀನಿ ನೋಡಿ. ಕ್ಲೀನ್ ಮಾಡಿ ವಾಶ್ ಮಾಡಿದ್ದೀನಿ. ಮತ್ತು ಇದರಲ್ಲಿ ನುಗ್ಗೆ ಸೊಪ್ಪು ಅಷ್ಟೇ, ತುಂಬ ಬಲ್ತದ್ದು ತೆಗಿಬಾರ್ದು. ಬಲ್ತದ್ದು ತೆಗೆದ್ರೂ ಅಷ್ಟೇ ಸ್ವಲ್ಪ ಕಹಿ ಬರುತ್ತೆ. ಅತ್ಲಾಗ ತುಂಬ ಎಳೆದು ಇರಬಾರ್ದು, ತುಂಬ ಬಲ್ತಿದ್ದು ಇರಬಾರ್ದು, ಆ ಥರದಲ್ಲಿ ತೆಗಿಬೇಕು ನುಗ್ಗೆ ಸೊಪ್ಪು.
ತುಂಬ ಹಣ್ಣಾಗಿದೆ ಎಲೆಗಳು, ಸ್ವಲ್ಪ ಬಲ್ತಿದ್ದಾದರೆ ಸ್ವಲ್ಪ ಲೈಟಾಗಿ ಕಹಿ ಬರುತ್ತೆ ಒಂಚೂರು. ಇದು ಕರೆಕ್ಟ್ ಇದೆ. ಈಗ ಈ ಥರ ಜರಡಿಲಿ ಸೋಸೋದ್ರಿಂದ ನೀರೆಲ್ಲ ಬಸ್ದೋಗುತ್ತೆ. ಇಲ್ದಿದ್ರೆ ಇದು ಬೇಗ ಬೆಂದುಬಿಡುತ್ತೆ. ನೀರು ಜಾಸ್ತಿ ಆಗಬಾರ್ದು, ಜಾಸ್ತಿ ನೀರೂ ಆಗಬಾರ್ದು ಇದಕ್ಕೆ. ಮತ್ತು ನೀವು ತೊಳೆಯುವಾಗಲೂ ತುಂಬ ಹೊತ್ತು ನೀರಲ್ಲಿ ಮುಳುಗಿಸಿಡಬಾರ್ದು. ಈ ಥರ ಜರಡಿಲಿ ತೊಳೆದ್ರೆ ಕ್ಲೀನಾಗಿ ವಾಶ್ ಆಗುತ್ತೆ. ನೀರಲ್ಲಿ ಮುಳುಗಿಸಿಟ್ಟಿದ್ರೆ ಆವಾಗಲೂ ಒಂಥರ ಚೊಬ್ರದ್ದು ಸ್ಮೆಲ್ ಬಂದಂಗೆ ಆಗುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೇದು. ನಮ್ಮ ಹಿಂದಿನವ್ರು ಮೊದಲಿಂದನೂ ಮಾಡ್ಕೊಂಡು ಬಂದಂಥ ಒಂದು ಪಲ್ಯ ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಅದಕ್ಕೆ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿ, ಸಾಸಿವೆ ಸಿಡಿಲಿಕ್ಕೂ ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಒಣಮೆಣಸು, ಬೇಕಾದ್ರೆ ಹಸಿಮೆಣಸು ಹಾಕ್ಕೊಳ್ಬೋದು, ಒಣಮೆಣಸು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು 4 ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಒಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿನ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ನುಗ್ಗೆ ಸೊಪ್ಪಿನ ಪ್ರಮಾಣಕ್ಕೆ ಸರಿಯಾಗಿ, ನುಗ್ಗೆ ಸೊಪ್ಪು ನೋಡುವಾಗ ತುಂಬ ಇದ್ದರೂ ಬೆಂದ ಮೇಲೆ ಸ್ವಲ್ಪ ಕಡಿಮೆ ಆಗುತ್ತದು. ಸ್ವಲ್ಪ ಹೆಸರು ಮೊಳಕೆ ಬರಿಸಿದ್ದು ಹಾಕ್ತಾಯಿದ್ದೀನಿ. ಇದು ಯಾಕೆ ಹಾಕೋದಂದರೆ ಸ್ವಲ್ಪ ನೀವು ನುಗ್ಗೆ ಸೊಪ್ಪು ಇದೆ ನೋಡಿ, ಒಂದು ಸ್ವಲ್ಪ ಉಷ್ಣ ಅದು, ಅದನ್ನು ಸಮ ಮಾಡಲಿಕ್ಕೋಸ್ಕರ ಈ ಹೆಸರು ಮೊಳಕೆ ಬರಿಸಿದ್ದು ಹಾಕಿದರೆ ಅದು ಅದರದ್ದು ಉಷ್ಣದ ಪ್ರಮಾಣ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಹೆಸರು ಮೊಳಕೆ ಬರಿಸಿದ್ದು ಹಾಕಿದ್ದೀನಿ. ಇದು ಹೆಸರು ಮೊಳಕೆ ಬರಿಸಿದ್ದು ಸ್ವಲ್ಪ ಬೇಯಲಿ, ಒಂದು ಅರ್ಧದ ಅಂಶದಷ್ಟು ಬೇಯಬೇಕಿದ್ದು. ಫುಲ್ ಬೇಯೋದು ಬೇಡ, ನೀರು ತುಂಬ ಹಾಕೋದು ಬೇಡ. ಹೆಸರು ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ. ಹೆಸರು ಮೊಳಕೆ ಬರಿಸಿದ್ದು ಬೇಗ ಬೆಂದುಬಿಡುತ್ತೆ, ಅಷ್ಟೇ ನೀರು ಹಾಕಿದ್ದೀನಿ. ಈಗ ಮುಚ್ಚಿಟ್ಟು ಹೆಸರು ಕಾಳು ಒಂದು ಅರ್ಧ ಬೇಯೋ ತನಕ ಇಟ್ಕೊಳ್ಳೋ. ನೋಡಿ, ಈಗ ಅರ್ಧದಷ್ಟು ಬೆಂದಿದೆ. ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಯಾಕಂದರೆ ನುಗ್ಗೆ ಸೊಪ್ಪು ಬೆಂದ ಮೇಲೆ ತುಂಬ ಕಡಿಮೆ ಆಗುತ್ತೆ. ನೋಡ್ಕೊಂಡು ಆಮೇಲೆ ಬೇಕಾದರೆ ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅರ್ಧ ಬೆಂದಿದೆ ಈಗ. ಈಗ ನಾವು ಸೋಸಿಟ್ಕೊಂಡ ನುಗ್ಗೆ ಸೊಪ್ಪಿದೆ ನೋಡಿ, ಇದು ನೋಡ್ಲಿಕ್ಕೆ ತುಂಬ ಇದ್ದರೂ ಕೂಡ ಬೆಂದ ಮೇಲೆ ತುಂಬ ಕಡಿಮೆ ಆಗುತ್ತೆ. ಸ್ವಲ್ಪ ಬೆಂಕಿ ಉರಿ ಕಡಿಮೆ ಮಾಡ್ಕೊಳ್ತೀನಿ, ಸ್ವಲ್ಪ ಬೇಯಲಿ ಇದು, ಮುಚ್ಚಿಟ್ಬಿಡ್ತೀನಿ. ನೋಡಿ, ಮಧ್ಯದಲ್ಲಿ ಒಂದು ಸಲ ತಿರ್ಸ್ಕೊಳ್ಳೋ.
ಈಗಲೇ ನೋಡಿ ಸೊಪ್ಪು ಎಷ್ಟು ಕಡಿಮೆ ಕಾಣಿಸ್ತಾ ಇದೆ. ಮುಚ್ಚಿಡು ನೋಡಿ, ಈಗ ಬೆಂದಿರುತ್ತೆ ಸೊಪ್ಪು. ಈ ಥರ ಮಾಡಿದರೆ, ಅಂದರೆ ತುಂಬ ನೀರು ಹಾಕಬಾರ್ದು. ನೀರು ಹಾಕಿದರೆ ಸ್ವಲ್ಪ ಚಗ್ರುವ ಇದಾಗುತ್ತೆ ನುಗ್ಗೆ ಸೊಪ್ಪು. ಒಂದು ಹದವಾಗಿ ನೀರು ಹಾಕಿ, ಅದು ನೀವೀಗ ಬೇಳೆ ಹಾಕಿದ ನೀರೇ ಸಾಕಾಗುತ್ತೆ. ಈಗ ಹೆಸರು ತಗೊಂಡ್ರು, ನೀವೇನು ಬೇಳೆ ತಗೊಂಡ್ರು, ಹೆಸರು ಬೇಳೆ ತಗೊಂಡ್ರು ಕೂಡ ಅದರಲ್ಲಿರೋ ನೀರೇ ಸಾಕಾಗುತ್ತೆ. ನೀರು ಎಕ್ಸ್ಟ್ರಾ ಬೇಡ ಇದಕ್ಕೆ. ಈ ಥರ ಮಾಡಿದರೆ ತುಂಬ ಟೇಸ್ಟ್ ಆದಂಥ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಇದ್ರ ಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೀನಿ, ಅದ್ರ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ನೀವು ಅನ್ನ ಇರಲಿ, ಚಪಾತಿ ಇರಲಿ, ದೋಸೆ ಇರಲಿ, ಯಾವುದಕ್ಕೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಇದು. ಮಿಕ್ಸ್ ಮಾಡು. ಆರೋಗ್ಯಪೂರ್ಣವಾದಂಥ ನುಗ್ಗೆ ಸೊಪ್ಪಿನ ಚಟ್ನಿ ಪಲ್ಯ ರೆಡಿ ಆಯಿತು ನೋಡಿ. ಮೊದಲೊಮ್ಮೆ ಇದ್ರದ್ದು ಚಟ್ನಿ ಮಾಡೋದು ಯಾವ ಥರ ಅಂತಲೂ ತೋರಿಸಿದ್ದೆ. ಏನೇ ಮಾಡಿ ನೀವು ಇದರಿಂದ ರೊಟ್ಟಿ ಏನು ಮಾಡಿದರೂ ಕೂಡ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ರೆಡಿ ಆಯಿತು ನೋಡಿ.